ನನ್ನ ಕವನ ನಾವು ಮನುಜರು. ನಾವು ಮನುಜರು ಜ್ಞಾನ ಕಣಜರು, ಜೀವಕುಲದ ಕಲಿಕೆಯ ಜ್ಞಾನಜನ್ಯರು. ನಾವು ಮನುಜರು ಜ್ಞಾನ ಕಣಜರು, ಜೀವಕುಲದ ಕಲಿಕೆಯ ಜ್ಞಾನಜನ್ಯರು. ಏಕ ಐಕ್ಯ ಭಾವವು ನಮ್ಮದಾಗಲಿ, ಸತ್ಯ ಶಾಂತಿ ನಮ್ಮಯ ಮಂತ್ರವಾಗಲಿ. ಏಕ ಐಕ್ಯ ಭಾವವು ನಮ್ಮದಾಗಲಿ, ಸತ್ಯ ಶಾಂತಿ ನಮ್ಮಯ ಮಂತ್ರವಾಗಲಿ. ಒಂದುಗೂಡಿ ಬಾಳುವ ನಾವು ಜಗದಲ್ಲಿ, ನಿತ್ಯ ಮಮತೆ ನಮ್ಮಯ ಹೃದಯ ತುಂಬಲಿ. ಒಂದುಗೂಡಿ ಬಾಳುವ ನಾವು ಜಗದಲ್ಲಿ, ನಿತ್ಯ ಮಮತೆ ನಮ್ಮಯ ಹೃದಯ ತುಂಬಲಿ. ಒಬ್ಬರೊಬ್ಬರಾಗುವ ನಾವು ನಗುತ್ತಲೇ, ಸಹನೆ ಚಿತ್ತ ನಮ್ಮಯ ಶಿರವು ತುಂಬಲಿ. ಒಬ್ಬರೊಬ್ಬರಾಗುವ ನಾವು ನಗುತ್ತಲೇ, ಸಹನೆ ಚಿತ್ತ ನಮ್ಮಯ ಶಿರವು ತುಂಬಲಿ. ಕಷ್ಟ ನಷ್ಟ ಅರಿಯುವ ನಾವು ಜೊತೆಯಲಿ, ಕರುಣೆ ಪ್ರೀತಿ ನಮ್ಮಯ ಒಡಲ ತುಂಬಲಿ. ಕಷ್ಟ ನಷ್ಟ ಅರಿಯುವ ನಾವು ಜೊತೆಯಲಿ, ಕರುಣೆ ಪ್ರೀತಿ ನಮ್ಮಯ ಒಡಲ ತುಂಬಲಿ. ಸರಸ ವಿರಸ ಅಳುಕವು ಎಂದು ಬಾರದಿರಲಿ, ಕೊಂಚ ಕಷ್ಟ ಹಂಚುವ ನಾವು ನಮ್ಮಲ್ಲಿ. ಸರಸ ವಿರಸ ಅಳುಕವು ಎಂದು ಬಾರದಿರಲಿ, ಕೊಂಚ ಕಷ್ಟ ಹಂಚುವ ನಾವು ನಮ್ಮಲ್ಲಿ. ವೇಷ ಭಾಷೆ ಭೇದವು ನಮ್ಮ ಕಾಡದಿರಲಿ, ನಾವು ಒಂದೇ ಎನ್ನುವ ಭಾವ ಮೊಳಗಲಿ. ವೇಷ ಭಾಷೆ ಭೇದವು ನಮ್ಮ ಕಾಡದಿರಲಿ, ನಾವು ಒಂದೇ ಎನ್ನುವ ಭಾವ ಮೊಳಗಲಿ. ನೆಲ ಜಲದ ಪ್ರೇಮವು ಮನದಿ ಮೂಡಲಿ, ಮೇಲು ಕೀಳು ಸಂತನವು ಎಂದು ತೋರದಿರಲಿ. ನೆಲ ಜಲದ ಪ್ರೇಮವು ಮನದಿ ಮೂಡಲಿ, ಮೇಲು ಕೀಳು ಸಂತನವು ಎಂದು ತೋರದಿರಲಿ. ಮನುಜ ಮತ ವಿಶ್ವಪಥ ಧ್ಯೇಯವಾಗಲಿ, ಅರಿತು ಬೆರೆತು ನಡೆಯುವ ಒಂದೇ ಪಥದಲ್ಲಿ. ಮನುಜ ಮತ ವಿಶ್ವಪಥ ಧ್ಯೇಯವಾಗಲಿ, ಅರಿತು ಬೆರೆತು ನಡೆಯುವ ಒಂದೇ ಪಥದಲ್ಲಿ. ಅವಕಾಶಕ್ಕಾಗಿ ಧನ್ಯವಾದ.